ನಮಸ್ಕಾರ ವೀಕ್ಷಕರೇ, JagatNewsKannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತದ ಮೇಲೆ ಅಮೆರಿಕ ಮತ್ತು ಡೊನಾಲ್ಡ್ ಟ್ರಂಪ್ ಅವರಿಗೆ ಒಂದು ದೊಡ್ಡ ತಪ್ಪು ಕಲ್ಪನೆ ಇತ್ತು. ಅದೇನಪ್ಪ ಅಂದರೆ, ಭಾರತ ಚೀನಾದ ಜೊತೆ ಮಾತುಕತೆಗಳನ್ನು ಮಾಡ್ತಾ ಇರೋದು ಅಮೆರಿಕದ ಕಾಲು ಎಳೆಯೋದಕ್ಕೆ ಮತ್ತು ಇದೊಂಥರ ಟ್ರಂಪ್ ಅವರನ್ನು ಬ್ಲ್ಯಾಕ್ ಮೇಲ್ ಮಾಡುವ ತಂತ್ರ, ಇದೆಲ್ಲ ವರ್ಕೌಟ್ ಆಗಲ್ಲ. ಯಾಕಂದರೆ ಭಾರತ ಮತ್ತು ಚೀನಾ ಪರಸ್ಪರ ನ್ಯಾಚುರಲ್ ದುಶ್ಮನ್ಗಳು, ಅವರಿಬ್ಬರು ಯಾವತ್ತೂ ಎಲ್ಲ ಕ್ಷೇತ್ರಗಳಲ್ಲಿ ಒಂದಾಗೋದಕ್ಕೆ ಚಾನ್ಸೇ ಇಲ್ಲ ಅಂತ ಅವರು ಅಂದ್ಕೊಂಡಿದ್ರು. ಅದರಿಂದಾಗಿ ಭಾರತ ಮತ್ತು ಚೀನಾದ ಅಧಿಕಾರಿಗಳು ಇಷ್ಟೊಂದು ಸಲ ಮೀಟಿಂಗ್ಸ್ ಮಾಡಿದರೂ ಕೂಡ ಅಮೆರಿಕ ಜಾಸ್ತಿ ತಲೆ ಕೆಡಿಸ್ಕೊಂಡಿರಲಿಲ್ಲ. ಅಷ್ಟೇ ಅಲ್ಲದೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಚೀನಾದ ಪ್ರವಾಸ ಮಾಡೋದಾಗಿ ಹೇಳಿದಾಗಲೂ ಅಮೆರಿಕ ಅದಕ್ಕೆ ಯಾವುದೇ ಪ್ರತಿಕ್ರಿಯೆಯನ್ನು ನೀಡಿರಲಿಲ್ಲ. ಆದರೆ ನಿನ್ನೆ ನಮ್ಮ ಭಾರತ ಸರ್ಕಾರ ಬಿಡುಗಡೆ ಮಾಡಿದ ಈ ಒಂದು ರಿಪೋರ್ಟನ್ನು ನೋಡಿದ ಮೇಲೆ ಅಮೆರಿಕದ ಈ ಕಲ್ಪನೆ ನುಚ್ಚು ನೂರಾಗಿ ಹೋಗಿದೆ. ಹೌದು, ಸ್ಕ್ರೀನ್ ಮೇಲೆ ನೀವು ಆರ್ಟಿಕಲ್ ನೋಡ್ತಾ ಇರ್ಬೋದು. ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಭಾರತ ಚೀನಾ ದೇಶಕ್ಕೆ ಮಾಡುತ್ತಿರುವ ಎಕ್ಸ್ಪೋರ್ಟ್ ಪ್ರಮಾಣದಲ್ಲಿ ದಾಖಲೆಯ ಮಟ್ಟಕ್ಕೆ ವೃದ್ಧಿಯಾಗಿದೆ. ಈ ವರ್ಷದ ಕಳೆದ ಮೂರೇ ತಿಂಗಳಲ್ಲಿ ಭಾರತ ಮತ್ತು ಚೀನಾ ನಡುವಿನ ರಫ್ತು ಪ್ರಮಾಣ ಶೇಕಡ ಹದಿನೆಂಟಕ್ಕೆ ಏರಿಕೆಯಾಗಿದೆ. ಅದರಲ್ಲೂ ವಿಶೇಷತೆ ಏನಪ್ಪಾ ಅಂದರೆ, ಈ ರಫ್ತಿನ ಪ್ರಮಾಣ ಕಳೆದ ಒಂದೇ ತಿಂಗಳಲ್ಲಿ ಶೇಕಡ ಹತ್ತರಷ್ಟು ಹೆಚ್ಚುವರಿಯಾಗಿದೆ. ಅಂದರೆ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಮೇಲೆ ಟ್ಯಾರಿಫ್ ಹಾಕುವ ಘೋಷಣೆಯನ್ನು ಮಾಡಿದ ನಂತರ ಚೀನಾದ ಜೊತೆಗೆ ನಮ್ಮ ಭಾರತದ ಎಕ್ಸ್ಪೋರ್ಟು ಜಾಸ್ತಿ ಆಗಿರೋದು. ಈ ರಿಪೋರ್ಟನ್ನು ನೋಡಿದ ಬಳಿಕ ವಾಸ್ತವವನ್ನು ಅರಿತುಕೊಂಡ ಅಮೆರಿಕ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕಾಗಿ ಭಾರತದ ಜೊತೆಗಿನ ತನ್ನ ಸಂಬಂಧಕ್ಕೆ ಮತ್ತೆ ತೇಪೆ ಹಚ್ಚೋದಕ್ಕೆ ಮುಂದಾಗಿದೆ. ನಾನು ಈ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಡೊನಾಲ್ಡ್ ಟ್ರಂಪ್ ಅವರ ಆಪ್ತ ಪೀಟರ್ ನವೇರಾ ಅವರು ಭಾರತ ಮತ್ತು ಮೋದಿಯ ಬಗ್ಗೆ ಗುಣಗಾನ ಮಾಡಿದ್ದನ್ನು ಹೇಳಿದ್ದೆ. ಈಗ ಭಾರತಕ್ಕೆ ಒಬ್ಬ ರಾಯಭಾರಿಯನ್ನು ಕೂಡ ಅಮೆರಿಕ ನೇಮಿಸೋದಕ್ಕೆ ಮುಂದಾಗಿದೆ. ಅಸಲಿಗೆ ನಮ್ಮ ಭಾರತ ಡೊನಾಲ್ಡ್ ಟ್ರಂಪ್ ಅವರು ನಮ್ಮ ಮೇಲೆ ಟ್ಯಾರಿಫ್ ಘೋಷಣೆ ಮಾಡುವ ಮುನ್ನವೇ ಚೀನಾದ ಜೊತೆ ವ್ಯಾಪಾರ ವಹಿವಾಟುಗಳನ್ನು ಹೆಚ್ಚಿಸುವ ಬಗ್ಗೆ ಬ್ಯಾಕ್ ಚಾನೆಲ್ನಲ್ಲಿ ಮಾತುಕತೆಗಳನ್ನು ಕೂಡ ನಡೆಸೋದಕ್ಕೆ ಶುರು ಮಾಡಿತ್ತು. ಇದರ ಪರಿಣಾಮವಾಗಿ ಚೀನಾ ಕೂಡ ತನ್ನ ಮಾರುಕಟ್ಟೆಯನ್ನು ಭಾರತಕ್ಕಾಗಿ ನಿಧಾನಕ್ಕೆ ಓಪನ್ ಮಾಡೋದಕ್ಕೆ ಶುರು ಮಾಡಿತ್ತು. ಹಾಗೆಯೇ ಭಾರತಕ್ಕೆ ಅಗತ್ಯವಾಗಿ ಬೇಕಾಗಿದ್ದ ಯೂರಿಯಾ ಮತ್ತು ರೇರ್ ಅರ್ತ್ ಮೆಟೀರಿಯಲ್ಗಳ ಡೆಲಿವರಿಯನ್ನು ಕೂಡ ನಮಗೆ ಶುರು ಮಾಡಿತ್ತು. ಇದರಿಂದಾಗಿ ಭಾರತ ಮತ್ತು ಚೀನಾದ ನಡುವೆ ವ್ಯಾಪಾರದಲ್ಲಿ ವಿಶ್ವಾಸ ಕೂಡ ಬೆಳೆಯೋದಕ್ಕೆ ಶುರುವಾಗಿತ್ತು. ಸ್ನೇಹಿತರೆ, ಈಗ ಏರಿಕೆಯಾಗಿರುವ ಈ ಹದಿನೆಂಟು ಶೇಕಡ ರಫ್ತಿನ ಪ್ರಮಾಣ ಏನೇನೂ ಅಲ್ಲ, ಮುಂದಿನ ಮೂರು ತಿಂಗಳಲ್ಲಿ ಈ ರಫ್ತಿನ ಪ್ರಮಾಣ ದಾಖಲೆಯ ಮಟ್ಟದಲ್ಲಿ ಏರಿಕೆ ಆಗಲಿಕ್ಕಿದೆ. ಅಂದರೆ ಇದರ ಅರ್ಥ ತುಂಬಾನೇ ಸಿಂಪಲ್. ಭಾರತದ ಮೇಲೆ ಟ್ಯಾರಿಫ್ ಹಾಕಿ ನಮ್ಮ ಮೇಡ್ ಇನ್ ಇಂಡಿಯಾ ವಸ್ತುಗಳನ್ನು ಅಮೆರಿಕದ ಮಾರುಕಟ್ಟೆಯಲ್ಲಿ ದುಬಾರಿಯಾಗುವಂತೆ ಮಾಡಿ ನಮ್ಮ ವಸ್ತುಗಳ ಸೇಲ್ ಡೌನ್ ಆಗಿರುವಂತೆ ಮಾಡಿರುವ ಅದೇ ವಸ್ತುಗಳನ್ನು ನಾವು ಚೀನಾದ ಮಾರುಕಟ್ಟೆಯ ಕಡೆ ಡೈವರ್ಟ್ ಮಾಡಿ ಈ ಡೊನಾಲ್ಡ್ ಟ್ರಂಪ್ ಮಹಾಶಯ ನಮ್ಮ ಭಾರತದ ಮೇಲೆ ಹಾಕಿರುವ ಟ್ಯಾರಿಫ್ಗಳಿಂದ ಆಗುವ ಆರ್ಥಿಕ ನಷ್ಟಗಳನ್ನು ನಾವು ಸುಲಭವಾಗಿ ಇಲ್ಲಿಂದ ಬೈಪಾಸ್ ಮಾಡಿಕೊಳ್ಬೋದು. ಅಷ್ಟೇ ಅಲ್ಲ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಆದಷ್ಟು ಬೇಗ ಸರಿದಾರಿಗೆ ಬರಲಿಲ್ಲ ಅಂದರೆ ನಾವು ಅವರ ಶತ್ರು ದೇಶವಾದ ಚೀನಾದ ಜೊತೆಗೆ ಇನ್ನಷ್ಟು ಕ್ಲೋಸ್ನೆಸ್ ಅನ್ನು ಹೆಚ್ಚು ಮಾಡ್ಕೊಂಡು ಹೋಗ್ತೀವಿ. ಇದರಿಂದಾಗಿ ಏಷ್ಯಾದಲ್ಲಿ ಚೀನಾವನ್ನು ಎದುರಿಸಲು ನಮಗೊಬ್ಬ ಸಮರ್ಥರಾಗಿರುವ ಸ್ಟ್ರಾಟಜಿಕ್ ಪಾರ್ಟ್ನರ್ ಬೇಕು ಅಂತ ಕಳೆದ ಇಪ್ಪತ್ತು ವರ್ಷಗಳಿಂದ ಭಾರತದ ಜೊತೆಗಿನ ಸಂಬಂಧವನ್ನು ಸರಿ ಮಾಡಿಕೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದ ಈ ಹಿಂದಿನ ಎಲ್ಲ ಅಮೆರಿಕದ ಅಧ್ಯಕ್ಷರ ಪ್ರಯತ್ನಗಳಿಗೆ ಈ ಡೊನಾಲ್ಡ್ ಟ್ರಂಪ್ ಮಹಾಶಯ ಸಂಪೂರ್ಣವಾಗಿ ಎಳ್ಳು ನೀರು ಬಿಟ್ಟ ಹಾಗಾಗುತ್ತೆ. ಈ ಕಡೆ ಭಾರತ ಮತ್ತು ಚೀನಾ ಒಬ್ರಿಗೊಬ್ರು ಪರಸ್ಪರ ಹತ್ತಿರ ಆಗ್ತಾ ಇದ್ರೆ, ಆ ಕಡೆಯಿಂದ ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ಅವರು ಡೊನಾಲ್ಡ್ ಟ್ರಂಪ್ ಅವರು ಶಾಂತಿ ಕಾಪಾಡುವಂತೆ ಮಾಡಿದ್ದ ಮನವಿಯನ್ನು ಕಸದ ಬುಟ್ಟಿಗೆ ಹಾಕಿ ಯುಕ್ರೇನ್ನ ಮೇಲೆ ದಾಳಿಯನ್ನು ಇನ್ನಷ್ಟು ತೀವ್ರಗೊಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಟ್ರಂಪ್ ಅವರ ಗಾಯಕ್ಕೆ ಬರೆ ಎಳೆಯೋದಕ್ಕೆ ಅಂತಲೇ ಭಾರತಕ್ಕೆ ಕಚ್ಚಾ ತೈಲದ ಡೀಲ್ನಲ್ಲಿ ಪ್ರತಿ ಬ್ಯಾರೆಲ್ಗೆ ಐದು ಡಾಲರ್ನಷ್ಟು ಡಿಸ್ಕೌಂಟನ್ನು ಕೂಡ ಘೋಷಣೆಯನ್ನು ಮಾಡಿದ್ದಾರೆ. ಹಾಗೆಯೇ ಭಾರತದ ಎಲ್ಲ ವಸ್ತುಗಳು ಮತ್ತು ಕಂಪನಿಗಳಿಗಾಗಿ ತನ್ನ ಮಾರುಕಟ್ಟೆ ಸದಾ ಓಪನ್ ಇರುತ್ತೆ ಅನ್ನೋ ಭರವಸೆಯನ್ನು ಕೂಡ ನಮಗೆ ನೀಡಿದ್ದಾರೆ. ಏನೇ ಆಗಲಿ, ಈಗ ನಾವು ಎರಡೂ ಕಡೆಗಳಿಂದ ವಿನ್ ವಿನ್ ಅನ್ನೋ ಸಿಚುವೇಶನಲ್ಲಿ ಇದ್ದೀವಿ. ನಮ್ಮ ಭಾರತ ಆರ್ಥಿಕ ಲಾಭಕ್ಕಿಂತಲೂ ಹೆಚ್ಚಾಗಿ ಮ್ಯೂಚುವಲ್ ರೆಸ್ಪೆಕ್ಟನ್ನು ಎಕ್ಸ್ಪೆಕ್ಟ್ ಮಾಡುತ್ತೆ. ಇವೆರಡೂ ಕೂಡ ಈಗ ನಮಗೆ ಚೀನಾ ಮತ್ತು ರಷ್ಯಾ ದೇಶಗಳಿಂದ ಸಿಗ್ತಾ ಇದೆ. ಆದರೆ ಅಮೆರಿಕ ನೇರವಾಗಿ ನಮ್ಮ ಸೆಂಟಿಮೆಂಟ್ ಹರ್ಟ್ ಆಗೋ ಹಾಗೆ ಮಾಡಿದೆ, ಮತ್ತೆ ಸರಿ ಮಾಡ್ಕೊಳ್ಳೋಕ್ಕೆ ಆಗದೇ ಇರುವಷ್ಟು ಡ್ಯಾಮೇಜ್ ಕೂಡ ಮಾಡ್ಕೊಳ್ತಿದೆ. ಚೀನಾ ಕೂಡ ನಮಗೆ ಉಪಕಾರ ಮಾಡೋದಕ್ಕೆ ತನ್ನ ಮಾರ್ಕೆಟನ್ನು ನಮಗಾಗಿ ತೆರೆದಿಲ್ಲ. ಅದರಲ್ಲಿ ಅವರ ಭವಿಷ್ಯದ ಒಂದು ಸ್ವಾರ್ಥ ಕೂಡ ಅಡಗಿದೆ. ಅದರ ಬಗ್ಗೆ ನಾನು ನಿಮಗೆ ನನ್ನ ಮುಂದಿನ ವಿಡಿಯೋದಲ್ಲಿ ವಿಸ್ತಾರವಾಗಿ ಹೇಳ್ತೀನಿ. ಅದಕ್ಕಾಗಿ ದಯವಿಟ್ಟು ನನ್ನ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಈ ವಿಷಯವಾಗಿ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.